ಅಪ್ಪು ಎಂದೆಂದಿಗೂ ಅಜರಾಮರ: ಶಿವುವಿರಾಟ್. ನಗರದ ರಥದ ಬೀದಿಯಲ್ಲಿ ಪುನೀತ್ ಅಭಿಮಾನಿಗಳ ಬಳಗದ ವತಿಯಿಂದ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸುವ ಮೂಲಕ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಅಪ್ಪು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಶಿವುವಿರಾಟ್ ಮಾತನಾಡಿ, ಪುನೀತ್ ರಾಜ್ಕುಮಾರ್ ನಮ್ಮೊಂದಿಗಿಲ್ಲ, ಆದರೂ ಅಭಿಮಾನಿಗಳ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿದಿದ್ದಾರೆ. ನಟನೆಯಲ್ಲದೆ ಸಾಮಾಜಿಕ ಕಾರ್ಯಗಳಲ್ಲೂ ಅವರು ಮುಂದಿದ್ದರು. ಜಿಲ್ಲೆ ಅಭಿವೃದ್ಧಿ ರಾಯಭಾರಿಯಾಗಿದ್ದರು. ಡಾಕ್ಟರ್ ರಾಜ್ಕುಮಾರ್ ಟ್ರಸ್ಟ್ ಮೂಲಕ ಹೆಣ್ಣು ಮಕ್ಕಳ ಶ್ರೇಯೋಭಿವೃದ್ಧಿಗೆ ಒತ್ತು ನೀಡಿದ್ರು. ಯುವಕರಿಗೆ ದೊಡ್ಡ ಸ್ಫೂರ್ತಿಯಾಗಿದ್ದರು. ಅವರು ಎಂದೆಂದಿಗೂ ಅಜರಾಮರ ಎಂದರು. ಕಾರ್ಯಕ್ರಮದಲ್ಲಿ ಎಸ್ಬಿಐ ಬ್ಯಾಂಕ್ ವ್ಯವಸ್ಥಾಪಕ ಸಮೀರ್, ಉಪ ವ್ಯವಸ್ಥಾಪಕರಾದ ರಾಹುಲ್, ಮಂಜುನಾಥ್, ಪುನೀತ್ ಅಭಿಮಾನಿ ಬಳಗ ಅಧ್ಯಕ್ಷ ಮನು, ಹರದನಹಳ್ಳಿ ಸಿದ್ದರಾಜು, ಪ್ರದೀಪ್, ಮಹೇಶ್, ಮಣಿ, ಕಿರಣ್, ವಿಜಯಭಾಸ್ಕರ್, ಪ್ರತಾಪ್, ಶಿವಕುಮಾರ್, ಹರೀಶ್, ಸಿದ್ಧಾರ್ಥ್, ವಿನಯ್, ಮನೋಜ್, ಪವನ್, ಭರತ್, ಮಂಜುನಾಥ್, ಅಬ್ಬಿ, ನವೀನ್ ಇತರರು ಹಾಜರಿದ್ದರು. ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಿತು. ವರದಿ ಹೊಮ್ಮ ನಂಜುಂಡನಾಯಕ, N K S T V four, Chamarajanagar.
ಏನಿವತ್ತು ನಮ್ಮ ಕರ್ನಾಟಕದ ಯುವರತ್ನ, ಚಾಮರಾಜನಗರದ ಮನೆ ಮಗ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಒಂದು ಜನ್ಮದಿನದ ಪ್ರಯುಕ್ತ ನಮ್ಮ ಚಾಮರಾಜನಗರದ ಪ್ರತಿಷ್ಠಿತ ಬ್ಯಾಂಕ್ ಸಿಬ್ಬಂದಿಗಳಾದಂತಹ ಎಸ್ ಬಿ I ಬ್ಯಾಂಕ್ನ ಸಿಬ್ಬಂದಿಗಳು ಇವತ್ತು ಅವರ ಅಭಿಮಾನಿಗಳು ಸಾಕಷ್ಟು ನಿರೀಕ್ಷೆಯಿಂದ ಒಂದು ಹುಟ್ಟುಹಬ್ಬ ಆಚರ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಅದು ತುಂಬಾ ಒಂದು ಒಳ್ಳೆ ಬೆಳವಣಿಗೆ ಎಂದು ತಪ್ಪಾಗೋದಿಲ್ಲ. ಯಾಕಂದ್ರೆ ಚಾಮರಾಜನಗರದಲ್ಲಿ ಹುಟ್ಟಿದಂತ ಮನೆ ಮಗನಿಗೆ ಚಾಮರಾಜನಗರದ ಜನತೆಗಳು ಕೊಡ್ತಿರೋಂಥ ಒಂದು ಗೌರವ ಇದಾಗಿದೆ. ಪುನೀತ್ ರಾಜ್ಕುಮಾರ್ ಅವರು ಆಗ್ಲಿ ಸಹ.